Super hit, blockbuster hit.
Super super ಆಗೈತೆ. ಸೂಪರ್ ಸೂಪರ್
ಸೂಪರ್ ಆಗೈತೆ.
ಸೂಪರ್ ಆಗೈತೆ. ಸೂಪರ್ ಆಗಿದೆ ಸರ್, ಸೂಪರ್ ಹಿಟ್. ದರ್ಶನ್ ಆಕ್ಟಿಂಗ್ ಇಷ್ಟ ಆಯ್ತು ಫುಲ್ಲು.
ಚೆನ್ನಾಗಿದೆ ಸರ್ ಎಲ್ಲ.
ತುಂಬಾ ಚೆನ್ನಾಗದೆ. ಇಂಥ ಪಿಕ್ಚರ್ ಅಂತೂ ನಾವು ನೋಡೇ ಇಲ್ಲ. ಈಗಲೂ ಅಳ ಅಂತೂ ನಿಲ್ಸಕ್ಕೆ ಐತೆ ಇಲ್ಲ. ನಮ್ಗೆಲ್ಲ ಪ ಎಲ್ಲಾರ್ದು ಇಷ್ಟ ಆಯ್ತು. ಮಾಲಾಶ್ರೀ ಮಗಳದು, ದರ್ಶನ್ ಸರ್ದು ಎಲ್ಲ ಇಷ್ಟ ಆಯ್ತು.
ಪುನೀತ್ ರಾಜ್ಕುಮಾರ್ ಬಿಟ್ರೆ ನಂಬರ್ ಒನ್ ಡಿ ಬಾಸ್ ಗುರು.
ಹಾರ್ಟಿಗೆ ಟಚ್ ಆಗೋಯ್ತು ಸರ್. ಹೀರೋಯಿನ್ ಸತ್ತಿದ್ದು ಫುಲ್ಲು ಎಮೋಷನಲ್ ಜಾಸ್ತಿ ಆಗೋಯ್ತು.
ಫೈಟ್ಗಳು ಮಾತ್ರ ಮಸ್ತು.
D boss super.
Super super D boss super.
Super Kaatera.
Super sir, Darshan super.
Super movie D boss.
ಕನ್ನಡದ ಕಂದ ನಮ್ ಡಿ ಬಾಸ್, ನಮ್ ಡಿ
ಕನ್ನಡದ ಕಂದ ಡಿ ಬಾಸ್.
ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ, ತುಂಬಾ ಫಸ್ಟ್ ಕ್ಲಾಸ್.
ಭಾರಿ ಚೆನ್ನಾಗಿದೆ ಸರ್. ಭೂ ಸುಧಾರಣೆ ಕಾಯ್ದೆ ಬಗ್ಗೆ ಭಾರಿ ಅದ್ಭುತವಾಗಿ ಮಾತಾಡಿದ್ದಾರೆ. ಇದು ಭಾರಿ ಜನಕ್ಕೆ ಅನುಕೂಲ ಆಗಿದೆ ಸರ್. ಸೂಪರ್ ಆಗಿದೆ ಸರ್, ಸೂಪರ್ ಆಗಿದೆ.
Boss boss D boss.
D boss.
ಜೈ ಡಿ ಬಾಸ್.
ಜೈ ಡಿ ಬಾಸ್. ತುಂಬಾ ಇಷ್ಟ ಆಯ್ತು.
ಅವಾರ್ಡ್ ಬಂದೇ ಬರ್ತಾ ಮೂವಿಗಂತೂ ಇದು ಅದ್ಭುತ.
Movie super movie.
Super ಆಗಿದೆ ಸರ್.
ಜೈ ಡಿ ಬಾಸ್.
ಮೂವಿ ಮಾತ್ರ ಸೂಪರ್ ಆಗಿದೆ ಅಣ್ಣ.
ಸೂಪರ್ ಮೂವಿ ಅಣ್ಣ.
ಮೂವಿ.
ಡಿ ಬಾಸ್ಗೆ ಜೈ.
ಡಿ ಬಾಸ್ಗೆ ಜೈ.
ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಬಾಸ್ ಯಾವತ್ತಿದ್ರು ಅದ್ದೂರಿನೇ. ಈ ಮೂವಿ ಹಿಂಗೆ ನಡೀತದೆ, ಇನ್ನೂ ಹಂಡ್ರೆಡ್ ಡೇಸ್ ಸಾಧ್ಯ ಆಯ್ತದೆ. D boss.
ಪಕ್ಕಾ ಮಾಸು ನಮ್ ಬಾಸು ಡಿ ಬಾಸ್.
ಸರ್, ಸುಮಾರು ವರ್ಷದಿಂದ ಆ, ಕನ್ನಡ ಚಿತ್ರದಲ್ಲಿ ಈ ಥರ ಟಾಕೀಸಲ್ಲಿ ಈ ಥರ ಜನ ನೋಡಿ ಸುಮಾರು ವರ್ಷ ಆಗಿತ್ತು. ಇವತ್ತು ನೋಡಿ ತುಂಬ ಖುಷಿ ಆಗ್ತಾಯಿದೆ. ಇದೇ ಥರ ಫಿಲಮು ಚಿತ್ರ ಬರಲಿ ಅಂತ ನಾವು ಕೇಳ್ಕೊತೀವಿ. ಈಗಿರೋ ಒಂದು ಎಲ್ಲ ಚ ಇವ್ರುಗಳು ಹೀರೋಗಳು ಇದೇ ಥರ ಮುಂದುವರಿಲಿ ಅಂತ ಕೇಳ್ಕೊತೀವಿ. Thank you sir.
Movie ಈ ಜಾತಿ ವ್ಯವಸ್ಥೆಯಲ್ಲಿ ಚೆನ್ನಾಗಿ ಇದು ಮಾಡಿದ್ದಾರೆ. ಮೂವಿ ಸೂಪರ್ ಆಗಿದೆ. ಹಂಡ್ರೆಡ್ ಡೇಸ್ ಪಕ್ಕ. ಹಾಂ, ತುಂಬ ಓವರ್ ಆಲ್ ಚೆನ್ನಾಗಿದೆ. ಈ ಜಾತಿ ವ್ಯವಸ್ಥೆನ ಚೆನ್ನಾಗಿ ಎಳೆದಿಟ್ಬಿಟ್ಟಿದ್ದಾರೆ. ತುಂಬ ಸಂತೋಷ ಆಯಿತು. ಚೆನ್ನಾಗಿದೆ ಫಿಲಮು.
ಚೆನ್ನಾಗಿದೆ ಮೂವಿ. ಹಾಂ, ಎಣ್ಣೆ ಹೆಣ್ಣಿಗೆ ಗೌರವ ಕೊಡೋದು ಚೆನ್ನಾಗಿದೆ, ಚೆನ್ನಾಗಿದೆ.
ಬಾಸು ರೈತರ ಬಗ್ಗೆ ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಇನ್ನೊಂದು ಇಂಟರ್ವ್ಯೂ ಆದ್ಮೇಲೆ ನಮ್ಮ ಹುಡುಗಿ ನೆನಪಾಗ್ಬಿಟ್ಲು.
ದಯಮಾಡಿ ಕನ್ನಡ ನಮ್ಮ ರಾಜ್ಯಾದ್ಯಂತ ಇರೋ ಎಲ್ಲ ರೈತರು ಬಂದು ಸಿನಿಮಾ ನೋಡಿ. ರೈತರಿಗೋಸ್ಕರ ಮಾಡಿರೋ ಸಿನಿಮಾ, ಮೆಸೇಜ್ ಇದೆ. ಹುಡುಗರು ಪ್ರತಿಯೊಬ್ಬರು ಬಂದು ಚಾಲೆಂಜಿಂಗ್ ಸ್ಟಾರ್ ಅಭಿಮಾನಿ ಆಗಲಿ, ಯಾರೇ ಆಗಲಿ, ಫ್ಯಾನ್ ಫ್ಯಾನ್ ವಾರ್ ಏನು ಬೇಡಿ, ದಯವಿಟ್ಟು ಬಂದು ಸಿನಿಮಾ ನೋಡಿ. ಸಿನಿಮಾ ನೋಡಿ ಹೇಗಿದೆ ಅಂತ ಹೇಳಿ. ತುಂಬ ಚೆನ್ನಾಗಿದೆ ಸಿನಿಮಾ. ಇದ್ರ ಬಗ್ಗೆ ಮಾತಾಡೋಕ್ಕಾಗಲ್ಲ ಸರ್, ಆ ಥರ ಇದೆ ಸರ್, ಆ ಥರ ಸೂಪರ್ ಆಗಿದೆ ಸರ್. ದಯಮಾಡಿ ಎಲ್ಲ ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡಿ.
ಆಮೇಲೆ ಇನ್ನೊಂದು, ಯಾವ ಪ್ಯಾನ್ ಇಂಡಿಯಾ ಪಿಕ್ಚರ್ ಅಲ್ಲ ಸರ್ ಇದು. ಈಗ ರಿಲೀಸ್ ಮಾಡಿದ್ರು ಎಲ್ಲ ಆಲ್ ಓವರ್ ಇಂಡಿಯಾದಲ್ಲಿ ನಂಬರ್ ಒನ್ ಇದು.
ಜಾತಿ ಬಗ್ಗೆ, ರೈತರ ಬಗ್ಗೆ ಅಂತ ಮಾಡಿರೋದಂತೂ ಸಕ್ಕತ್ತಾಗೈತೆ ಅಣ್ಣ. ಫಸ್ಟ್ ಅವರೇ ಇಷ್ಟ ಅಣ್ಣ ಟೋಟಲ್ ಆಗಿ. ಅದ್ರಲ್ಲಿ ಏನು ಇಷ್ಟ ಆಗಲಿಲ್ಲ ನನ್ಗೆ, ಅವರೇ ಇಷ್ಟ. ದೇವತಾ ಮನುಷ್ಯ ಮಾತ್ರ. ಹಾಂ, ದೇವ್ರ ದರ್ಶನ ಮುಗೀತು, ಈಗ ಹೋಗ್ತಾ ಇದೀವಿ ಅಷ್ಟೇ.
ಅಭಿಮಾನಿಯಾಗಿ, ಸಾಕ್ಷಿಯಾಗಿ ನಮಗೆಲ್ಲ ನಿಮ್ಮ ಬೆಂಬಲಗಳಿಲ್ಲ ಅಂದರೆ ಆಗ್ತಾ ಇರಲಿಲ್ಲ. ಯಾಕೆಂದರೆ ಮೊದಲನೇ ದಿನದಿಂದನೂ ನೀವು ಎಲ್ಲ ಬಂದು ಸಹಕರಿಸಿ ಪ್ರೋತ್ಸಾಹಿಸ್ಕೊಟ್ಟಿದ್ದೀರಾ. ತಮಗೆಲ್ಲರಿಗೂ ನಾವು ಮೊದಲು ನಮ್ಮ ಆ, ಅಭಿಮಾನಿ ಬಳಗದ ವತಿಯಿಂದ ಧನ್ಯವಾದ ತಿಳಿಸ್ಕೊಡ್ತೀನಿ. ಇಪ್ಪತ್ತೆಂಟನೇ ತಾರೀಕು ಬೆಳಗ್ಗೆ ಎತ್ತು ಮೂಲಕ ಯಾರು ನಮ್ಮ ನಾಗಣ್ಣ ಆಗಿರ್ಬೋದು, ನಮ್ಮ ಕಾಳಪ್ಪಣ್ಣ ಅವರು, ಬನ್ನೂರವರಾಗಿರ್ಬೋದು, ಆ, ಎಲ್ಲರೂ ಬಂದು ಎತ್ತಿನ ಮೂಲಕ ಒಂದು ಮೆರವಣಿಗೆ ಮಾಡಿದ್ವಿ ಮೈಸೂರಲ್ಲಿ. ವಿಶೇಷವಾಗಿ ಬಾಸ್ದು ಎರಡು ಎತ್ತು ಸಹ ಬಂದಿತ್ತು. ಅದು ವಿಶೇಷವಾಗಿ ಅದು ಎಷ್ಟು ಅಟ್ರಾಕ್ಷನ್ ಆಗಿತ್ತು ಅಂದರೆ, ಈಗಲೇ ನನ್ನ ವಾಯ್ಸ್ ಈಗಲೂ ಬರ್ತಾ ಇಲ್ಲ. ಯಾಕೆಂದರೆ ಅವತ್ತಿಂದ ಒಂದು ಹಬ್ಬದ ವಾತಾವರಣದಲ್ಲೇ ನಾವು ಕೂಗಾಟ ಕಿರ್ಚಾಟದಲ್ಲೇ ಇನ್ನೂ ಸಂಭ್ರಮದಲ್ಲೇ ಇದ್ದೀವಿ. ಇದೊಂಥರ ಡಿಸೆಂಬರ್ ಇಪ್ಪತ್ತ್ಮೂರನೇ ಇಸ್ವಿ ಏನಿದೆ, ಬಾಸ್ ಹೇಳಿದ್ದಾರೆ ನಾಲ್ಕನೇ ಶತಮಾನದ ತನಕನೂ ಏನಿದೆ ಅಂತ ಒಂದು ಹೀರೋಯಿನ್ ವಿಚಾರದಲ್ಲಿ ಹೇಳಿದ್ದಾರೆ. ಸೊ ಇನ್ನು ಮುಂದಿನ ಶತಮಾನಗಳಲ್ಲೂ ಇದು ಇನ್ನೂ ಹೆಚ್ಚುತ್ತೆ ಹೊರತು, ಈ ಕಿಚ್ಚು ಇನ್ನೂ ಹೆಚ್ಚುತ್ತೆ ಹೊರತು ಕಮ್ಮಿ ಆಗಲ್ಲ. ನಮ್ಗೆ ಎಷ್ಟು ಖುಷಿ ಆಗ್ತಾ ಇದೆ ಅಂದರೆ, ಸಿಂಗಲ್ ಥಿಯೇಟರ್ಸು ಮೈಸೂರಲ್ಲಿ ನಮ್ಮ ದುರಾದೃಷ್ಟಕ್ಕೆ ತುಂಬ ಕಮ್ಮಿ ಆಗೋಯ್ತು ಕರೋನಾ ಸಂದರ್ಭದಿಂದ. ಲಕ್ಷ್ಮೀ ಟಾಕೀಸ್ ಆಗ್ಬೋದು, ಎಲ್ಲ ಶಾಂತಲಾ ಹೋಗಿದೆ. ಸೊ ಹಾಗಾಗಿ ಎಲ್ಲ ಸಿಂಗಲ್ ಥಿಯೇಟರ್ಸ್ಗಳೇ ಇಲ್ಲ ಇನ್ನು ಸಂಭ್ರಮ ಮಾಡೋಕ್ಕೆ. ಗಾಯತ್ರಿ ಟಾಕೀಸ್ ಒಂದು ಉಳ್ಕೊಂಡಿದೆ ಸಿಟಿಯಲ್ಲಿ, ವುಡ್ಲ್ಯಾಂಡ್ಸ್ ಒಂದಿದೆ. ಬಟ್ ಗಾಯತ್ರಿ ಟಾಕೀಸಲ್ಲಿ ಈಗ ಆಲ್ರೆಡಿ ಆಡಿಯನ್ಸು, ಪಬ್ಲಿಕ್ ಎಲ್ಲ ಬರ್ತಾ ಇದ್ದಾರೆ. ಫ್ಯಾನ್ಸಿಂತ ಜಾಸ್ತಿಯಾಗಿ ಈಗ ಪಬ್ಲಿಕ್ ಶುರು ಆಗಿದ್ದಾರೆ. ಸೊ ಬೇಗನೆ ಇದು ಇನ್ನೂ ಕೋಟ್ಯಾಂತರ ಜನಕ್ಕೆ ರೀಚ್ ಆಗುತ್ತೆ. ಮತ್ತು ಯಾರ್ಯಾರು ಸಿನಿಮಾ ನೋಡಿಲ್ಲ ಬೇಗ ಹೋಗಿ ನೋಡಿ. ಯಾಕೆಂದರೆ ಇದು ಹಬ್ಬದ ವಾತಾವರಣ ಮತ್ತು ಸಿನಿಮಾದಲ್ಲಿರೋ ಮೆಸೇಜು ಒಂದು ಪೂರ್ತಿ ನಮ್ಮದು ಏನಿದೆ ಇವತ್ತು ಪ್ರೆಸೆಂಟ್, ನಾವು ಯುವಕರು ಏನು ನಾವು ಮಿಸ್ ಮಾಡ್ಕೋತಾ ಇದ್ದೀವಿ, ನಮ್ಗೆ ಏನೇನು ನೋವುಗಳಾಗಿದೆ, ಮತ್ತು ಹಿಂದೆ ಎಷ್ಟು ಆ, ನಮ್ಮ ಆ್ಯಕ್ಟರ್ಗಳಿಗೆ ತೊಂದರೆಗಳಾಗಿದ್ವು. ನಮ್ಮ ದಾದಾ ಆಗಿರ್ಬೋದು, ಶಂಕರನಾಗಣ್ಣ ಇರ್ಬೋದು, ನಮ್ಮ ರಾಜಣ್ಣ ಅವರೆಲ್ಲ ಇದ್ದಾಗ ಎಷ್ಟೆಷ್ಟು ಅವರು ಸಫರ್ ಮಾಡಿದ್ದಾರೆ, ಎಷ್ಟು ಕಷ್ಟಪಟ್ಟಿದ್ದಾರೆ. ಕನ್ನಡ ಪರ ಉಳ್ಸೋಕ್ಕಾಗಲಿ, ಕರ್ನಾಟಕ ರಕ್ಷಣೆ ಉಳ್ಸೋಕ್ಕಾಗಲಿ, ಕಾವೇರಿ ಪರ ಆಗಲಿ, ರೈತ ವಿಚಾರದಲ್ಲಾಗಲಿ. ಸೊ ಇದೆಲ್ಲ ಒಂದು ಸಿನಿಮಾ ತುಂಬಿ ಒಂದು ಬ್ಲಾಕ್ ಬಸ್ಟರ್ ಆಗಿ ಕಣ್ ತುಂಬಿಸ್ಕೊತೀವಿ ಸಿನಿಮಾ. ನಾವಂತೂ ಆರೂವರೆ ಶೋಗೆ ಹೋಗಿ ನೋಡ್ಕೊಂಡು ಬಂದಿದ್ವಿ. ಆದರೂ ಅದು ಇನ್ನೂ ನಮ್ಗೆ ನೋಡಬೇಕು ನೋಡಬೇಕು ಅಂತಲೇ ಇದೆ. ಆ ಸಿನಿಮಾ ಡೈಲಾಗ್ ಅಂತೂ ಆ, ಒಂದು ಹತ್ತು ಒಂದು ಹತ್ತು ಇಪ್ಪತ್ತು ಸಿನಿಮಾಗಾಗುವಷ್ಟು ಒಂದು ಡೈಲಾಗ್ಸ್ ಇದೆ.